ಯಾವ ಕ್ಷಣದಲ್ಲಿ ನಿಮ್ಮ ಮಗ ಪದೇ ಪದೇ ನೆನಪಾಗ್ತಿರ್ತಾರೆ ಅಂತ?
ಯಾವುದೇ ಮಕ್ಕಳಾದರೂ ಈ ರೀತಿ ಮಾಡ್ಕೊಳ್ಳಿಕ್ಕೆ ಹೋಗ್ಬಾರ್ದು. ಯಾಕೆಂದರೆ ತಂದೆ ತಾಯಿಗಳನ್ನ ನೋಡಬೇಕು, ಅಕ್ಕ ತಂಗಿಯರು ನೋಡಬೇಕು. ಅವರೇನೋ ಮಾಡ್ಕೊಂಡು ಕಣ್ಮುಚ್ಕೊಂಡು ಹೊಂಟೋಗ್ಬಿಟ್ರೆ ಹೆಂಗೆ ಜೀವನ? ಎಲ್ಲ ಮಕ್ಕಳು ಹಂಗೆ ಮಾಡ್ಕೊಬಿಟ್ರೆ ತಂದೆ ತಾಯಿಗಳು ಪಾಪ ಅವ್ರನ್ನೇ ನಂಬಿ ಜೀವನ ಕಳಿಬೇಕು, ಅವ್ರನ್ನೇ ನಂಬಿ ಬದುಕಬೇಕು. ಇವೆಲ್ಲ ಮಾಡ್ಕೊಬಾರ್ದು ಅಂತ ನಾನು ಹೇಳ್ತೀನಿ ಮಕ್ಕಳಿಗೆ. ಸಂಪಾದನೆ ಮಾಡಬೇಕು, ಎಲ್ಲರ ಕೆಲಸ ಹುಡುಕೊಂಡು ದುಡಿಮೆ ಮಾಡಬೇಕು. ತಂದೆ ತಾಯಿಗಳಿಗೆ ಒಂದು ಮಾದರಿ ಆಗಬೇಕು. ಆ ಥರ ಆಗಲಿ ಅಂತ ನಾನು ಎಲ್ಲ ಮಕ್ಕಳಿಗೂ ಕೇಳ್ಕೊತೀನಿ. ದುಡ್ಡು ಇದೆ ಏನು ಬಡ್ಡು ದುಡ್ಡೇ ತಿನ್ನೋಕ್ಕಾಗತ್ತೆ? ಏನು ಇರ್ತೀವಿ ಇಷ್ಟು ಅನ್ನ ಉಣ್ತೀವಿ ಅಷ್ಟೇ. ಅದರಿಂದ ಮನ್ಸಿಗೆ ನೆಮ್ಮದಿ ಬೇಕು. ನೆಮ್ಮದಿ ಇರ್ಬೇಕಾದ್ರೆ ಮಕ್ಳು ಇರಬೇಕು, ಮಕ್ಕಳು ಒಳ್ಳೆಯವ್ರಾಗಿ ಹುಟ್ಟಬೇಕು.
ಇತ್ತೀಚೆಗೆ ನೋಡ್ತಾ ಇದ್ದೀರಿ, ಆನ್ಲೈನ್ ಗೇಮ್ಗಳಾಗ್ಬೋದು, ಬೆಟ್ಟಿಂಗ್ ಆಗ್ಬೋದು, ಸಣ್ಣ ಸಣ್ಣ ವಿಚಾರಗಳಿಗೆ ಯುವಕರುಗಳೆಲ್ಲ ಆತ್ಮಹತ್ಯೆ ದಾರಿ ಹಿಡಿತಾ ಇದ್ದಾರೆ.
ಅದಾಗಬಾರ್ದು. ಸರ್ಕಾರ ಈ ಆನ್ಲೈನ್ ಬೆಟ್ಟಿಂಗು, ಈ ಕಾರ್ಡ್ಸ್ ಆಡ್ತಾಯಿದ್ದಲ್ಲ ಅದು, ಈ ಗ್ಯಾಂಗ್ಲಿನ್ನು, ಇವೆಲ್ಲನೂ ರದ್ದು ಮಾಡಬೇಕು.
ಚಾಮುಂಡೇಶ್ವರಿ ಕ್ಷೇತ್ರದ ಜೆ ಡಿ ಎಸ್ ಮುಖಂಡರಾದಂತಹ ಬೆಳವಾಡಿ ಶಿವಮೂರ್ತಿರವರು ಅವರ ಪುತ್ರನನ್ನು ಕಳೆದುಕೊಂಡು ಇಂದಿಗೆ ಮೂರು ವರ್ಷ ಆಗಿದೆ. ಪುತ್ರ ಶೋಕಂ ನಿರಂತರಂ ಅಂತ ಹೇಳ್ತಾರೆ. ಎದೆ ಹತ್ರ ಬೆಳೆದಂತಹ ಮಕ್ಕಳು ಕಣ್ಮುಂದೆ ನಿಧನರಾದರೆ ಆ ತಾಯಿ ತಂದೆ ಅನುಭವಿಸ್ತಕ್ಕಂಥ ನೋವು ಅವ್ರಿಗೆ ಮಾತ್ರ ಇರುತ್ತೆ. ಸೊ ಈಗ ಮೂರನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಮಾಡ್ತಾ ಇದ್ದಾರೆ. ಒಂದು ಕಂಚಿನ ಪ್ರತಿಮೆಯನ್ನು ಕೂಡ ಮಾಡಿದ್ದಾರೆ. ಇವತ್ತು ಅವರ ಮಗ ಮತ್ತು ಅವರ ನಡುವಿನ ಇದ್ದಂಥ ಒಡನಾಟದ ಬಗ್ಗೆ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ ಸರ್.
ಹೇಳಿ.
ನಾನು ಇನ್ನೇನು ಬೇರೆ ಹೇಳಲ್ಲ, ಗೊತ್ತು ನಿಮಗೆ, ನಿಮ್ಮ ನೋವನ್ನು ಯಾರು ಕೂಡ ರೀಪ್ಲೇಸ್ ಮಾಡೋಕ್ಕಾಗಲ್ಲ. ಆ ನೋವನ್ನು ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಹೇಳ್ತೀನಿ. ಯಾವ ಕ್ಷಣದಲ್ಲಿ ನಿಮ್ಮ ಮಗ ಪದೇ ಪದೇ ನೆನಪಾಗ್ತಿರ್ತಾರೆ ಅಂತ?
ಈಗ ನಾನು ಈಗ ತಾನೇ ಹೇಳಿದೆ, ನನ್ನ ಮಗ ನನಗೇನಾರ ಯಾವಾರ ವ್ಯವಹಾರಗಳು ಏನಾರ ಜಾಸ್ತಿ ತೊಂದರೆ ಆದಾಗ ಅವ್ನು ನೆನಪಾಯ್ತಾನೆ, ಅವನಿದ್ರೆ ಇವೆಲ್ಲ ಮಾಡ್ಕೋಗ್ತಾಯಿದ್ದ ಅಂತ. ಮತ್ತು ಯಾರೋ ಒಬ್ಬರು ನಮ್ಮ ಮಕ್ಕಳೇ ಮಗನ ಏಜ್ ಬ ಹುಡುಗ ಬರ್ತಾಯಿದ್ರೆ, ನನ್ನ ಮಗ ಬರ್ತಾಯಿದ್ದ, ನನ್ನ ಕಣ್ಣಿಗೆ ಕಾಣಿಸ್ತಾಯಿದ್ದ, ಖುಷಿ ಪಡ್ಬೋದಿತ್ತು ಅನಿಸುತ್ತೆ, ಆ ನೆನಪಾಗುತ್ತೆ. ಬಟ್ ಅವನು ಮಾಡ್ಕೊಬಿಡ್ದಿತ್ತು, ಧೈರ್ಯ ತಗೋಬೇಕಿತ್ತು. ಏನೇ ಬಂದರೂ ಎದುರಿಸ್ಬೇಕು. ನಾವು ಎಂತೆಂಥ ಧೈರ್ಯ ಎದುರಿಸಿದ್ದೀವಿ. ಮೂವತ್ತು ನಲ್ವತ್ತು ವರ್ಷದ ರಾಜಕೀಯ ಮಾಡಿ ಬೇಕಾದಷ್ಟು ಆ ಧೈರ್ಯ ಅವನಿಗೆ ದೇವ್ರು ಕೊಟ್ಟಿಲ್ಲ ಅಂತ ಕಾಣುತ್ತೆ ಆ ಚಾಮುಂಡೇಶ್ವರಿ. ಬಟ್ ಯಾವುದೇ ಮಕ್ಕಳಾದರೂ ಈ ರೀತಿ ಮಾಡ್ಕೊಳ್ಳಿಕ್ಕೆ ಹೋಗ್ಬಾರ್ದು. ಯಾಕೆಂದರೆ ತಂದೆ ತಾಯಿಗಳನ್ನ ನೋಡಬೇಕು, ಅಕ್ಕ ತಂಗಿಯರು ನೋಡಬೇಕು. ಅವರೇನೋ ಮಾಡ್ಕೊಂಡು ಕಣ್ಮುಚ್ಕೊಂಡು ಹೊಂಟೋಗ್ಬಿಟ್ರೆ ಹೆಂಗೆ ಜೀವನ? ಎಲ್ಲ ಮಕ್ಕಳು ಹಂಗೆ ಮಾಡ್ಕೊಬಿಟ್ರೆ ತಂದೆ ತಾಯಿಗಳು ಪಾಪ ಅವ್ರನ್ನೇ ನಂಬಿ ಜೀವನ ಕಳಿಬೇಕು, ಅವ್ರನ್ನೇ ನಂಬಿ ಬದುಕಬೇಕು. ಇವೆಲ್ಲ ಮಾಡ್ಕೊಬಾರ್ದು ಅಂತ ನಾನು ಹೇಳ್ತೀನಿ ಮಕ್ಕಳಿಗೆ.
ಯಾಕಂದರೆ ಸರ್ ನೀವು ಹಿರಿಯರಿದ್ದೀರ, ಕ ಮುಖಂಡರು ಕೂಡ ಇದ್ದೀರಾ. ಇತ್ತೀಚೆಗೆ ನೋಡ್ತಾ ಇದ್ದೀರಿ, ಆನ್ಲೈನ್ ಗೇಮ್ಗಳಾಗ್ಬೋದು, ಬೆಟ್ಟಿಂಗ್ ಆಗ್ಬೋದು, ಸಣ್ಣ ಸಣ್ಣ ವಿಚಾರಗಳಿಗೆ ಯುವಕರುಗಳೆಲ್ಲ ಆತ್ಮಹತ್ಯೆ ದಾರಿ ಹಿಡಿತಾ ಇದ್ದಾರೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಆ ಥರದ್ರಲ್ಲಿ?
ಅದಾಗಬಾರ್ದು. ಸರ್ಕಾರ ಈ ಆನ್ಲೈನ್ ಬೆಟ್ಟಿಂಗು, ಈ ಕಾರ್ಡ್ಸ್ ಆಡ್ತಾಯಿದ್ದಲ್ಲ ಅದು, ಈ ಗ್ಯಾಂಗ್ಲಿನ್ನು, ಇವೆಲ್ಲನೂ ರದ್ದು ಮಾಡಬೇಕು. ಈಗ ಕ್ರಿಕೆಟ್ ಅಂತ ಮಾಡ್ತಾರೆ, ಇಂಟರ್ನ್ಯಾಷನಲ್ಲು, ಸ್ಟೇಟ್ ಲೆವೆಲ್ಲು, ಅಲ್ಲೇ ದುಡ್ಡು ಕಳ್ಕೊಳ್ಳೋದು. ಎಷ್ಟೋ ಮಕ್ಳುಗಳು ಲಕ್ಷ, ಐವತ್ತು ಲಕ್ಷ, ಅರುವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಒಂದೊಂದು ಕೋಟಿ ಕಳ್ಕೊಂಡಿರೋ ನಮ್ಮೂರಲ್ಲಿ. ಅವ್ರ ತಂದೆ ತಾಯಿಗಳು ನಮ್ಮೂರಲ್ಲೇ, ಬೇರೆ ಕಡೆನೂ ಇದ್ದಾವೆ, ನಮ್ಮೂರು ಒಂದೇ ಅಲ್ಲ, ನಮ್ಮೂರವರೇ ಕೆಟ್ಟವ್ರು ಅಂತಲ್ಲ. ನಾನು ಬೇರೆ ಕಡೆ ಲೋಕ ನೋಡಿ ನೋಡಿದಾಗ ಮಕ್ಕಳುಗಳು ಚಟ ಬಿಡಬೇಕು, ಕಷ್ಟ ಬಿದ್ದು ಗೇಯ್ಬೇಕು, ಸಂಪಾದನೆ ಮಾಡಬೇಕು, ಎಲ್ಲರೂ ಕೆಲಸ ಹುಡುಕ್ಬೇಕು. ಎಲ್ಲ ಓದಿರ್ತವೆ, ತಂದೆ ತಾಯಿಗಳು ಓದಿಸ್ತಾರೆ, ಡಿಗ್ರಿ ಓದಿರ್ತಾರೆ, ಎಲ್ಲರೂ ಓದಿದ್ದು ಈ ಥರ ಮಾಡ್ತವೆ. ಅದು ಮಾಡಬಾರ್ದು, ಧೈರ್ಯ ತಗೋಬೇಕು, ಸಂಪಾದನೆ ಮಾಡಬೇಕು, ಎಲ್ಲರ ಕೆಲಸ ಹುಡುಕೊಂಡು ದುಡಿಮೆ ಮಾಡಬೇಕು, ತಂದೆ ತಾಯಿಗಳಿಗೆ ಒಂದು ಮಾದರಿ ಆಗಬೇಕು. ಆ ಥರ ಆಗಲಿ ಅಂತ ನಾನು ಎಲ್ಲ ಮಕ್ಕಳಿಗೂ ಕೇಳ್ಕೊತೀನಿ.
ಅನ್ಸಿದೆ ನಿಮ್ಗೆ ಯಾವತ್ತಾದ್ರೂ ಇಷ್ಟೊಂದು ಸಂಪಾದನೆ ಮಾಡಿದ್ದೀನಿ, ಯಾಕಂದರೆ ನೀವು ಕೂಡ ಒಂದು ಮೆಕ್ಯಾನಿಕ್ಕಿಂದ ನಿಮ್ಮ ಲೈಫನ್ನು ಸ್ಟಾರ್ಟ್ ಮಾಡಿದ್ರಿ ಅಂತ ಕೇಳ್ಪಟ್ಟೆ. ಈ ಮಟ್ಟದ ಎತ್ತರಕ್ಕೆ ಬರಬೇಕಾದ್ರೆ ತುಂಬ ಸಾಧನೆ ಹಾದಿಯನ್ನು ಸವಸಿದ್ದೀರಾ. ಅನ್ಸಿದ್ಯಾ ಏನಿದ್ರೆ ಏನು ಪ್ರಯತ್ನ, ಏನಕ್ಕೆ ಬೇಕಪ್ಪ ಇದು ಲೈಫು, ನನ್ನಂತನಿಗೆ ದೇವ್ರಿಗೆ ಮಾಡ್ಬಿಟ್ನಲ್ಲ ಅಂತ?
ಹೌದು, ಈಗ ದುಡ್ಡಿದ್ರೆ ಆಗಲ್ಲ, ಮಕ್ಕಳು ಮರಿ ಜನ ಎಲ್ಲ ಇರಬೇಕು. ಅದು ತಗೊಂಡು ಏನು ಮಾಡ್ತೀರಿ ದುಡ್ಡು? ಹಾಂ, ಅದೆಲ್ಲ ಇದ್ದರೆ ದುಡ್ಡಿದ್ರೆ ಬೆಲೆ. ದುಡ್ಡು ಇದ್ದೇ ಏನು ಬಡ್ಡು ದುಡ್ಡು ತಿನ್ನೋಕ್ಕಾಗತ್ತೆ? ಏನು ಇರ್ತೀವಿ ಇಷ್ಟು ಅನ್ನ ಉಣ್ತೀವಿ ಅಷ್ಟೇ. ಅದರಿಂದ ಮನ್ಸಿನ್ಗೆ ನೆಮ್ಮದಿ ಬೇಕು. ನೆಮ್ಮದಿ ಇರ್ಬೇಕಾದ್ರೆ ಮಕ್ಳು ಇರಬೇಕು, ಮಕ್ಕಳು ಒಳ್ಳೆಯವ್ರಾಗಿ ಹುಟ್ಬೇಕು. ಮಕ್ಕಳು ಅವರೇ ಅಂತಲ್ಲ, ಕೆಟ್ಟ ಮಕ್ಕಳು ಹುಟ್ಬಿಟ್ರೆ ಅದಕ್ಕಿಂತ ನೆಮ್ಮದಿನೇ ಹಾಳಾಗೋಯ್ತದೆ. ಎಷ್ಟೋ ಜನ ನಮ್ಮ ಸ್ನೇಹಿತರು ಹೇಳ್ತಾರೆ, ಅವ್ನು ಇರೋಕ್ಕಿಂತ ಸಾಯ್ಬೇಕಿತ್ತು ಅಂತ. ಹೋಗಂಬರಿ ನನ್ನ ಮಗನೇ ಸತ್ಬಿಟ್ಟು ಸತ್ತೋಗ ಅವ್ನ ಹೋಗಿ ಸರ್ ನೀನು ಯಾಕೆ ಹಂಗಂದಿ ಅಂತೇಳಿ, ಏ ನಿನ್ನ ಮಗನೇ ಒಂಥರ ಬಿಡು ಅಂತಾರೆ. ಅವೆಲ್ಲ ನಿಂತರ ನ್ಯಾಚುರಲ್ ಬಂದ್ಬಿಡ್ತವೆ. ಹಂಗೆ ಏನು ಮಾಡೋಕ್ಕಾಗಲ್ಲ. ಮ ಅವರು ನಾವೆಲ್ಲ ಎಷ್ಟು ನಮಗೆಲ್ಲ ಆಗಿನ ಕಾಲದಲ್ಲಿ ಸ್ಕೂಲ್ಗೆ ಹೋಗೋಕ್ಕೆ ಬಟ್ಟೆ ಇರ್ತಿದ್ದಿಲ್ಲ. ನಾನು ಒಂದು ಬಾಲ್ ಬೇರಿಂಗ್ ಅಂತ ಒಂದು ಫ್ಯಾಕ್ಟ್ರಿಲಿದ್ದೆ. ಬಾಲ್ ಬೇರಿಂಗ್ ಫ್ಯಾಕ್ಟ್ರಿಗೆ ಹೋಗಿ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟು, ಪ್ಲಂಬಿಂಗ್ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾಯಿದ್ದೆ. ಒಂದು ದಿವಸಕ್ಕೆ ಹದಿಮೂರು ಹದಿನಾಲ್ಕು ಐಟಮ್ ದುಡಿತಿದ್ದೆ ಹಗಲು ರಾತ್ರಿ ಅಷ್ಟು.
ಎಷ್ಟು ಸಂಪಾದನೆ ಆಗ್ತಿತ್ತು
ಅವತ್ತು ನಾನು ಕಾ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟು ಎಲ್ಲಿ ಇಲ್ಲಿಂದ ಈ ಇಪ್ಪತ್ತೈದು ಕಿಲೋಮೀಟರ್ ಕಂಬಳಳ್ಳಿ, ಮಾಣಿಕ್ಯಪುರ, ಬೀರಿಹುಂಡಿ, ಕುಮಾರಬೀಡು, ಈ ಕಡೆ ನಾಗೋಲ, ಇಲ್ಲಿಗೆ ಸೈಕಲ್ ಹುಡ್ಕೊ ಹೋಗಿದ್ದೀನಿ. ಆ ದೊಡ್ಡಟ್ಟಿಯಿಂದ ಹುಂಡಿ ಅಂತ ನಮ್ಮ ಅಲ್ಲಿ ಒಂದು ಊರಿದೆ, ಅಲ್ಲಿ ಎಲೆಕ್ಟ್ರಿಸಿಟಿನೇ ಇರಲಿಲ್ಲ ಅಲ್ಲಿ.
ಹೌದೇ, ಬೆಳವಾಡಿ ಶಿವಮೂರ್ತಿರೇನು ಹುಟ್ಟುತ್ತಾನೇನು ಅಗ್ರಭ ಶ್ರೀಮಂತರಾಗಿರ್ಲಿಲ್ಲ.
ಕಷ್ಟಪಟ್ಟೆ ಬಂದರು.
ನಾನು ಬಡತನದಿಂದನೇ ಮೇಲಕ್ಕೆ ಬಂದದ್ದು. ಏ ಸೈಕಲ್ ಇಬ್ಬರು ಇಲ್ಲೆಲ್ಲ ನಮ್ಮ ರಾಮಕೃಷ್ಣ ಒಬ್ಬವನೇ, ಅವನು ಇನ್ನೊಬ್ಬ ಶ್ಯಾಮ ಅಂತ ಎಲ್ಲ ಕುಣ್ಸ್ಕೊಂಡು ಈ ಸೈಕಲ್ ಹೊಡ್ಕೊಂಡು ಅದು ಮೆಟೀರಿಯಲ್ಸ್ ಕಟ್ಕೊಂಡು ಹೋಗಿದ್ದು. ಮೆಟೀರಿಯಲ್ಸ್ ಕಟ್ಕೊಂಡು ನಾವು ಎರಡು ಗಂಟೆಗೆ ಡ್ಯೂಟಿ ಬಿಟ್ಟರೆ ಮೂರು ಗಂಟೆಗೆ ಅಲ್ಲಿರುವ ವೈರಿಂಗ್ ಮಾಡುವ, ಮೇಲ್ಗಡೆ ಕಂಬ ಹತ್ಬಿಟ್ಟು ಕಂಬ ಹತ್ಬಿಟ್ಟು ವೈರ್ ಎಳೆಯುವ, ಇಷ್ಟೆಲ್ಲ ಮಾಡಿ ನಾವೆಲ್ಲ ಭಾರಿ ಕಷ್ಟದಿಂದ ಜೀವನ ಕಳೆದಿರೋದು. ಮಕ್ಕಳುಗಳು ಹಂಗೆ ಮಾಡ್ಬೇಕೀಗ, ಹಂಗಾದ್ರೆ ಅವ್ಳು ಬೆಳಿಕ ಸಾಧ್ಯ. ಈ ತಂದೆ ತಾಯಿ ಎಷ್ಟೇ ಕೋಟಿ ಮಾಡಿದ್ರು ಅವರು ದುಡಿಮೆ ಮಾಡಿದ್ರೆ ಮಾತ್ರ ಅವರು ನೆಕ್ಸ್ಟು ಬದುಕ್ತಾರೆ. ಇಲ್ಲಾಂದರೆ ತಂದೆ ತಾಯಿ ಕೊಟ್ಟು <laughs> ತಿನ್ಕೊಬಿಟ್ಟು ಅದರಲ್ಲೇ ಮಜಾ ಮಾಡಿ ಒಳ್ಳೊಳ್ಳೆ ಕಾರು ಒಳ್ಳೊಳ್ಳೆ ಬೈಕ್ ತಗೊಂಡು ಮಜಾ ಮಾಡಿದ್ರೆ ಅವ್ರು ಯಾವತ್ತೂ ಉದ್ಧಾರ ಆಗಲ್ಲ.
ಹರೀಶ್ ಗೌಡ್ರು ಹೇಳ್ತಾ ಇದ್ರು ನಮಗೆ ರಾಜಕೀಯವಾಗಿ ಸಂಪರ್ಕ ಆಯಿತು, ಅವ್ರು ಇದ್ದಿದ್ರೆ ತುಂಬ ಎತ್ತರಕ್ಕೆ ಬೆಳೀತಿದ್ದ ರಾಜಕೀಯದಲ್ಲಿ ಅಂತ. ನಿಮ್ಮನ್ನೇ ಎಮ್ ಎಲ್ ಎ ಮಾಡ್ಬೇಕನ್ನೋ ತುಂಬ ಆಸೆ ಕೂಡ ಇತ್ತಂತ ಅವ್ರಿಗೆ.
ಇಲ್ಲ, ಹರೀಶ್ ಗೌಡ್ರಿಗೆ ಒಂದು ಸ್ವಲ್ಪ ಚ ಯಾವಾಗಲೂ ಒಡನಾಟ ಇತ್ತು.
ಅದರಿಂದ ಅವರು ಹಂಗೆ ಅಂದವ್ರೆ. ಅದು ಸ್ವಲ್ಪ ಯಾವಾಗಲೂ ಅವ್ರ ಹೆಸ್ರು ಹೇಳ್ತಾ ಇದ್ದ, ಹರೀಶ್ಗೌಡರು ಒಳ್ಳೆಯವರು ರೆಡಿ ಪಾಪ, ಅವ್ರು ಗೆಲ್ಲಿಸ್ಬೇಕು, ಹಾಗೆ ಹೀಗೆ ಒಳ್ಳೆಯವರು ಅವರು ಅಂತಲೇ ಹೇಳ್ತಾ ಇದ್ದ ಅವನು. ಅದು ಯಾವ ಕಡೆಯಿಂದ ಪರಿಚಯನೋ ಗೊತ್ತಿಲ್ಲ, ಹಂಗಂತ ಮಾತಾಡ್ತೀವಿ. ಅದೇ ಮಾತಾಡೋದು ಈಗ ಹರೀಶ್ಗೌಡರು, ನಮ್ಮ ಚಾಮರಾಜ ಕ್ಷೇತ್ರ ಹರೀಶ್ಗೌಡರು, ಅವರಿಬ್ಬರು ಹರೀಶ್ಗೌಡ್ರವ್ರೆ.
ಓಕೆ ಸರ್, ಈಗ ಅಲ್ಟಿಮೇಟ್ ಆಗಿ ತುಂಬ ಜನ ನಿಮ್ಮ ಕುಟುಂಬದವರು, ಬೇರೆಯವರು, ನಿಮ್ಮ ಸ್ನೇಹಿತರು, ಪ್ರದೀಪ್ ಅವರ ಕ್ಲಾಸ್ಮೇಟ್ಸ್ಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮನ ತಮ್ಮ ಮನೆ ರೀತಿಯಲ್ಲಿ ಅರ್ಥಪೂರ್ಣವಾಗಿ ಪೂರೈಸಿದ್ದಾರೆ. ಏನು ಹೇಳಕ್ಕೆ ಇಷ್ಟ?
ಈಗ ನಮ್ಮ ಪ್ರದೀಪನ ಕ್ಲಾಸ್ಮೇಟ್ ಎಲ್ಲ ಸ್ನೇಹಿತರೆಲ್ಲ ತುಂಬ ರಾತ್ರಿ ಒಂದು ಗಂಟೆ ಗಂಟ್ಲು ಇದ್ರು ಇಲ್ಲ, ಎರಡು ಗಂಟೆ ಬಂದೆಲ್ಲ ನೋಡಿದ್ರು. ಬಾತ್ ಮಾಡಿದ್ರು, ಬಾತ್ ತಿನ್ಕೊಂಡು ಬೆಳಗ್ಗೆನೂ ಪಾಪ ಇದ್ದರು. ನಾವು ನೋಡಿದೆ ಎಲ್ಲ ಆ ವಿಶ್ವಾಸಗಳು ಮಾಮೂಲಿ. ಅವ್ರ ವಿಶ್ವಾಸಗಳು ಅವ್ನು ಇಲ್ದೇ ಹೋದ್ರು ನನ್ನ ಮೇಲೆ ಒಂದು ಪ್ರೀತಿ ವಿಶ್ವಾಸ ಇಟ್ಕೊಂಡವ್ರೆ. ಆ ಒಂದು ಅವನ ಮೇಲೆ ಒಂದಿರೋ ಪ್ರೀತಿ, ನನ್ನ ಮೇಲಿರೋ ಪ್ರೀತಿ ಪಾಪ ಎಲ್ಲ ಬರ್ತವೆ, ಬಂದು ಮಾತಾಡ್ಸ್ತವೆ. ಅನೇಕ ಜನ ಅವ್ರು ನಮ್ಮ ಹತ್ರ ನನ್ನ ಸೈಟು ತಗೊಂಡ್ರೆ, ಮನೆ ಕಟ್ ಮನೆಯೂ ಕಟ್ಟವ್ರೆ. ನಮ್ಮ ಫ್ರೆಂಡ್ಗಳು ತೊಂಬತ್ತೊಂಬತ್ತೊಂದು ತೊಂಬತ್ತೆರಡನೇ ಇಸ್ವಿನಲ್ಲಿ ತಗೊಂತ ಎಲ್ಲ ಕೊಟ್ಟಿದ್ದೀವಿ ಆಗೆಲ್ಲ.
ತುಂಬ ಜನ ಕಡಿಮೆ ರೇಟ್
ಈಗೆಲ್ಲ ಆ ರೇಟಿಗೆ ಸಿಕ್ಕಲ್ಲ ಬಿಡಿ.
ಎಷ್ಟು ಕೊಟ್ಟರೆ
ಆಗ ನಾನು ಸಾವಿರದ ಎರಡು ಸಾವಿರದ ನಾನ್ನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿಗೂ ಕೊಟ್ಟಿದ್ವಿ ಸೈಟ್ ಒಂದು ಸೈಟ್ಗೆ.
ಒಂದು ಸೈಟ್ಗೆ?
ನಾ ನಮ್ಮನ್ನೇ ಸಾಕ್ಷಿ ಬನ್ನಿ, ನೂರಾರು ಮನೆ ಕಟ್ಟಿದ್ದಾರೆ. ಆ ಕೂರ್ಗಳಿ ಹತ್ರನೂ ಅಷ್ಟೇ ಮೂರು ಸಾವಿರ ರೂಪಾಯಿ ಕೊಟ್ಟಿದ್ವಿ ನೋಡಿ.
ಹದಿನೈದು ಸಾವಿರ ರೂಪಾಯಿಗೂ
ಈ ಇಲ್ಲೇ ಸಾಕ್ಷಿ ಇವರೇ ಕೇಳಿ, ಎಷ್ಟು ಎಷ್ಟು ಸಾವಿರ ಕೊಟ್ಟಪ್ಪ? ಇಪ್ಪತ್ತು ಮೂವತ್ತು
ನಮ್ಗೆ ಹದಿಮೂರು ಸಾವಿರ ರೂಪಾಯಿ ಸೈಟು ಕೊಟ್ಟರು. ಹದಿಮೂರು ಸಾವಿರ ರೂಪಾಯಿ ಇಪ್ಪತ್ತು ಮೂವತ್ತು ಅವಾಗ ತೊಂಬತ್ತೊಂಬತ್ತರಲ್ಲಿ ಹದಿಮೂರು ಸಾವಿರ ರೂಪಾಯಿಗೆ ತಗೊಂಡು ಸೈಟ್ ಕೊಟ್ಟರು.
ಎಷ್ಟು ಜನ ಕೊಟ್ಟರು ಹೇಳು?
ಆ ಥರದ ಒಂದು ಒಂದು ಐವತ್ತು ಅರವತ್ತು ಸೀಟಿಗೆ ನಮ್ಗೆ ಕೊಟ್ಟರು. ತಿರ್ಗಾ ಇನ್ನೂ ಬೇರೆಯವ್ರು ಬಂತು ಒಂದು ಮು ಒಂದು ಮುನ್ನೂರು ಸೈಟ್ ಕೊಟ್ಟವ್ರೆ. ಇವತ್ತಿನ ಲೆಕ್ಕನೇ ಬೇರೆ, ಒಂದು ಇಪ್ಪತ್ತು ಲಕ್ಷ ಮೂವ ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ಇದೆ, ಇಪ್ಪತ್ತು ಮೂವತ್ತು ಇಪ್ಪತ್ತು ಲಕ್ಷ ಇದೆ ಇವತ್ತು.
ಮೂವತ್ತು ನಮ್ಗೆ ಸರ್ ಗ್ರಾಂಟ್ ಗ್ರಾಂಟ್ ಮಾಡ್ಕೊಟ್ಟವ್ರೆ ದೇವರು, ಗ್ರಾಂಟ್ ಮಾಡ್ಕೊಟ್ಟವ್ರೆ.
ತೊಂಬತ್ತೊಂಬತ್ತರಲ್ಲಿ ತೊಂಬತ್ತೊಂಬತ್ತರಲ್ಲಿ ನಮ್ಗೆ
ಐವತ್ತು ಜನ ಗ್ರಾಂಟ್ ಮಾಡ್ಕೊಟ್ರು ಅವರು. ಐವತ್ತು ಜನಕ್ಕೆ ಗ್ರಾಂಟ್ ಮಾಡ್ಕೊಟ್ರು. ನಮ್ದು ಮನೆ ಗ್ರಾಂಟು. ಪ್ರತಿಪರ ಇದ್ರು, ಇವರು ಇದ್ರು, ಅಣ್ಣರಿದ್ರು, ನಾನಿದ್ದೀನಿ.
ಪ್ರತಿಪರು ಇದ್ದರು. ಆಮೇಲೆ ನಮ್ಮ ಏರಿಯಾಕ್ಕೆ ಒಂದು ಚಾಮುಂಡೇಶ್ವರಿ ನಗರ ಇಂಪ್ರೂವ್ ಆಗ್ಬೇಕಾದ್ರೆ ನಾಳೆ ಮುಂದಿನ ದಿನಗಳಲ್ಲಿ ನೀರಿಗೆ ತೊಂದರೆ ಆಗತ್ತೆ ತಗೊಳೋ ಅಂದ್ಬಿಟ್ಟು ರಾತ್ರಿ ಎಲ್ಲ ಬೋರ್ ಹಾಕ್ಸಿ ಪೂರ್ತಿ ಒಂದು ಹದಿನೈದು ಬೋರು ನಾಳೆ ಇಲ್ಲೇ ಬರಬೇಕು ಟ್ಯಾಂಕು, ನಮ್ಮ ಏರಿಯಾಗೆ ನಮ್ಮ ಬೆಳವಣಿಗೆ ಒಳ್ಳೇದಾಗಬೇಕು ಅಂದ್ಬಿಟ್ಟು ನಮ್ಮ ಅಧ್ಯಕ್ಷರೇ ಶಿವಮೂರ್ತಣ್ಣವರೇ ಪಂಚಾಯತಿ ಆಗಿದ್ರು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದರು.
ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ರು ಸರ್.
ಆಗ ಅವರು ಓದ್ತಾ ಇದ್ದ, ನಮ್ಮ ಪ್ರತಿಭನೂ ಆಗ ಓದ್ತಾ ಇದ್ದಾಗ ಭಗವಂತನ ಮುಂದೆ ಯಾರು ಅವ್ರ ಮುಂದೆ ವಿಧಿ ಆಟದ ಮುಂದೆ ಯಾರಿಲ್ಲ.
ವಿಧಿ ಆಟ ಸರ್, ಭಗವಂತನೇ ಕೇಳ್ಬೇಕು.
ಈಗ ನೋಡಿ, ಭಗವಂತನ ಆಟದ ಮುಂದೆ ಯಾರ್ದು ನಡ ಎಂಥ ಮಹಾರಾಜನ್ನು ಬಿಡಲ್ಲ.
ನಮಗೂ ದುಃಖ ಆಯ್ತದೆ ಸರ್, ಬಿಡಲ್ಲ.
ಕೇಳಿ ಹೇಳ್ತೀನಿ, ನಮ್ಮ ಅಧ್ಯಕ್ಷರಾಗಿರಲಿ, ಮಹಾರಾಜರಾಗಿರಲಿ, ಒಬ್ಬ ಬಡವನಾಗಿರಲಿ, ಭಗವಂತನ ಮುಂದೆ ಅವನ ಆದೇಶದ ಮುಂದೆ ಯಾರ್ದು ಏನು ಎಮ್ ಎಲ್ ಎ ಅವ್ರ ಮನ್ಸು ಮಾಡಿದಾಗ ಹಾಗೆ ಆಯ್ತದೆ, ಆಗಬೇಕಾಗಿತ್ತು.
ಹಾಗೆ ಆಯ್ತು ಒಂದೇ ಮಾಡ್ತೀವಿ ಸರ್, ಮಾಡ್ತೀವಿ, ಮಾಡೇ ಮಾಡ್ತೀವಿ ಸರ್, ಮಾಡೇ ಮಾಡ್ತೀವಿ
ಇದೆಷ್ಟೋ ಸರಿ ಎರಡು ಬಾರಿ ಆಗ್ಬೇಕಾಯ್ತು, ಎರಡು ಬಾರಿ ಆಗ್ಬೇಕಾಯ್ತು ಎಮ್ ಎಲ್ ಎ ಅವಕಾಶಗಳು ತಪ್ಪೋದು. ಮಿಸ್ ಮಾಡ್ಕೊಂಡದೋ ಏನಾಯ್ತದೋ ಒಟ್ಟಲ್ಲಿ ಆಗಬೇಕಾಯಿತು, ಮಿಸ್ ಆಯಿತು. ಸಂದರ್ಭಗಳು ಸಮಯ ಅವರು ಭಾಳ ಜೆ ಡಿ ಎಸ್ಲಿ ನಿಯತ್ತಾಗಿ ಭಾಳ ಅಳಬ್ರು. ತಮ್ಮ ಸ್ವಂತ ಖರ್ಚಿಂದ ಒಂದು.
ಸರ್. ಯಾವುದೇ ಪಕ್ಷಕ್ಕೆ ಹೋಗಿಲ್ಲ, ಯಾವುದೇ ಪಕ್ಷಕ್ಕೆ ಹೋಗಿಲ್ಲ ಅಣ್ಣ. ಲಕ್ಷಾಂತರ ರೂಪಾಯಿ ಕೋಟಿಗಟ್ಟಲೆ ಕಳ್ಕೊಂಡ್ರೆ ಪಕ್ಷಕ್ಕೋಸ್ಕರ ದುಡಿತಾರೆ. J D S J D S sir. ಇವತ್ತು ಯಾವುದೇ ಪಕ್ಷಕ್ಕೆ ಹೋಗಿಲ್ಲ ಅಣ್ಣ. ಇವತ್ತು ನಿಷ್ಠಾವಂತ ಕಾರ್ಯಕರ್ತರು ಅಣ್ಣ ಗುರುತಿಸ್ತಾರೆ, ಕುಮಾರಣ್ಣನ ಗುರುತಿಸ್ತಾರೆ ಅಣ್ಣನ.
ಇವತ್ತು
ಇವತ್ತು ಗುರುತಿಸ್ತಾರೆ, ಖಂಡಿತ ಸಿಗೋದು. ಸಿದ್ದರಾಮಯ್ಯನ ಕರೆದಿದ್ರು, ನಾ ಸಿದ್ದರಾಮಯ್ಯನ ಕರೆದಿದ್ರು, ಬಂದ್ಬಿಡ ಬಂದ್ಬಿಡ ಶಿವಮೂರ್ತಿ ಅಂತ. ಇವತ್ತು ಎಮ್ ಎಲ್ ಎ ಆಗೋರು ಕಾಂಗ್ರೆಸ್ಗೆ ಹೋಗಿದ್ರೆ, ಇವತ್ತು ಎಮ್ ಎಲ್ ಸಿ ಆಗೋರು. ಪ್ರೀತಿ ನಿಜ ಅಲ್ವೇ, ಪ್ರೀತಿ ಅಭಿಮಾನ ಇವತ್ತು ಹೋಯ್ತಾ ಇಲ್ಲ. ಗೌಡ್ರು ಬೇಕಾದ್ರೆ ಹೇಳಿ, ಖಂಡಿತ ಮಾಡ್ತೀವಿ ನಾವು, ನಿಂತ್ಕ ಹಗಲು ನೈಟ್ ದುಡಿತೀವಿ ಸರ್. ಎಷ್ಟು ಗೊತ್ತಾ ಸರ್, ಕೋಟಿ ಗಟ್ಟಲೆ ಪಕ್ಷಕ್ಕೋಸ್ಕರ ದುಡ್ದಾರೆ. ಐದು ಲಕ್ಷ ಐದು ಲಕ್ಷ ಈ ಸುತ್ತರಿದಲ್ಲಿ ಐದು ಲಕ್ಷ ಓಟಿದೆ ಸರ್.
ಇಲ್ವಾಲ ಇಲ್ವಾಲ ಹೋಬ್ಳಿ ಮೂವತ್ಮೂರು ಹಳ್ಳಿ ಅಲ್ಲಲ್ಲ, ಇಲವಾಲ ಹೋಬಳಿ ಮೂವತ್ಮೂರು ಹಳ್ಳಿಗಂಟು ಅವ್ರಿಗೆ ಗುರ್ತಿದೆ. ಅಷ್ಟು ಜನನೂ ಕೂಡ ನೀವು ನಿಂತ್ಕೊಳ್ಳಿ ಅಂತ ಅವ್ರಿಗೆ ಒತ್ತಾಯ ಮಾಡಿದರು. ಆದರೆ ಕಾರಣಾಂತರದಿಂದ ಅವರೇ ಮನಸ್ಸಲ್ಲ ಕುಮಾರಣ್ಣನ ಅಭಿಮಾನಕ್ಕೋಸ್ಕರ ಸಿದ್ದರಾಮಯ್ಯ ಅವರು ಎರಡು ಬಾರಿ ಕರೆದವ್ರೆ, ಆಗಲೂ ಹೋಗಿಲ್ಲ. ಈ ಸಲ ಎಮ್ ಎಲ್ ಎ ಆಗಬೇಕಾಯ್ತು ಅವರು.
ಆಗ್ಬೇಕಾಯ್ತು.
ಹಂಗಾಗಿ ಆ ಭಗವಂತನ ಆಶೀರ್ವಾದ ಇದ್ರೆ ಮುಂದಕ್ಕೆ ಆಗೇ ಆಯ್ತಾರ.
ನಮಗೂ ನೋವಿದೆ ಸರ್, ನೋವಿದೆ ನಮಗೂ.
ಬಡವ್ರ ಬಗ್ಗರ್ನವರು ಪ್ರತಿ ಸರಿ ಎಲ್ಲ ಯಾವಾಗಲೂ ಕಪ್ ಮೆಮೊರಿ.
ಎಲ್ಲಿ ಯಾರು ಏನ್ ಮಾಡ್ರೆ ಕೇಳಲ್ಲ.
ಈಗ ಸಾರ್ ನೆನಪು ನೆನಪು ಈಗ ನೆನಪಿದ್ದೇ ಇರುತ್ತೆ, ನೆನಪಿದ್ದೆ.
ನಲವತ್ತೆರಡು ಗಂಟೆ ಯಾರು ಎಷ್ಟು ಕೊಟ್ರೆ ಅವ್ರು ಮರಿತಾರೆ ಅವನ್ನ.
ಹೌದೌದು ಕುಮಾರಣ್ಣ ಗುರುತಿಸ್ತಾರೆ ಬಿಡಿ ಸರ್, ನಮ್ಮ ಅಣ್ಣನ ಕುಮಾರಣ್ಣ ಗುರುತಿಸ್ತಾರೆ.
ಈಗ ಕೇಳಿ ತಡಿ ಕೇಳಿ, ಪ್ರತಿ ಸ್ಕೂಲ್ ಮಕ್ಕಳಿಗೆ ಪ್ರತಿ ವರ್ಷವೂ ಕೂಡ ಒಂದು ಯಾವುದೇ ಒಂದು ಸ್ಕೂಲ್ ಕಾರ್ಯಕ್ರಮ ಅಂತಂದ್ರೆ ಭಾಳ ಇಷ್ಟಪಟ್ಟು ಮಕ್ಕಳಿಗೆ ಊಟಕ್ಕೆ ಹಾಕ್ತಾರೆ, ಬುಕ್ಗಳು ಕೊಡ್ತಾರೆ, ಭಾಳ ಆಗಸ್ಟ್ ಹದಿನೈದಲ್ಲಿ ಮಾಡ್ತಾರೆ.
ಆಗಸ್ಟ್ ಹದಿನೈದರಲ್ಲಿ ಐದು ಲಕ್ಷ ಖರ್ಚು ಮಾಡ್ತಾರೆ ಸರ್, ಆಗಸ್ಟ್ ಹದಿನೈದರಲ್ಲಿ
ಆಮೇಲೆ ಕ್ಯಾಂಪಸ್ಗಳು ಬರ್ತಾರೆ ನೋಡಿ ಗೌರ್ಮೆಂಟ್ ಸ್ಕೂಲ್ಗಳು, ಆ ಮಕ್ಳುಗಳಿಗೆ ನಮ್ಮ ಊರ ಸ್ವಚ್ಛತೆ ಆದಮೇಲೆ ಲಾಸ್ಟ್ ದಿನ ಹತ್ತು ಹದಿನೈದು ಮರಿ ಹೊಡೆದು ಮಕ್ಕಳಿಗೆಲ್ಲ ಊಟಕ್ಕೆ ಹಾಕಿ ಆ ಮಕ್ಕಳು ಹೋಗ್ಬೇಕಾದ್ರೆ ಅಳ್ತಾಯಿದ್ರು, ಇವ್ರು ಕಾಲು ಸೌಂಡ್ ಮಾಡ್ಕೊಂಡು ನಮ್ಗೆ ಒಳ್ಳೇದು ಮಾಡಿದ್ರೆ ಅಂದ್ಬಿಟ್ಟು ಅಲ್ಲಿ ಪ್ರತಿ ಸರಿ ಹೋಯ್ತಾಯಿದ್ರು. ಹಂಗೆ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ ನಮ್ಮ ಅಧ್ಯಕ್ಷರು.
ಜನ ನೆನ್ಕೋತಾರ ಅಂತ
ಖಂಡಿತ ಸರ್, ಖಂಡಿತ.
ನೆನ್ಕತ್ರ ಆ ನೆನ್ಕಂದಿದ್ದಕ್ಕೆ ಇವತ್ತು ಭಗವಂತ ಈ ಮಟ್ಟಕ್ಕೆ ತಗೊಂಡೋಗಿರೋದು. ಆದರೆ ಅವ್ರಿಗೊಂದು ನೋವು ಕೊರತೆ ಕೊಟ್ಬಿಟ್ಟ, ಅವ್ರ ಮುಂದೆ ಏನು ನಾವ್ಯಾರೂ ಇಲ್ಲ.
ಸರ್, ಕುಮಾರಣ್ಣನ ಗುರುತಿಸ್ಲೇ ಆಗಿ ಅವ್ರ ಮನೆಗೆ ನೇರವಾಗಿ ಬರ್ತಾ ಇರೋದು.
ಈಗಲೂ ಕೇಳಿ, ಆ ತಾಯಿ ಚಾಮುಂಡೇಶ್ವರಿ, ಆ ತಾಯಿ ಚಾಮುಂಡೇಶ್ವರಿ ಆ ಪ್ರತಿಯೊಬ್ಬರಿಗ ಆತ್ಮಕ್ಕೆ ಶಾಂತಿ ಸಿಗಲಿ, ನಮ್ಮ ಅಧ್ಯಕ್ಷರಿಗೆ ಒಳ್ಳೇದಾಗಲಿ.
ಒಳ್ಳೇದು ಮಾಡಿ ಸರ್, ಬೆಳೀಲಿ ಸರ್ ನಮ್ಮ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಬೆಳವಾಡಿ ಶಿವಮೂರ್ತಿರವರ ಭಾವುಕ ಮಾತು. ತನ್ನ ಪುತ್ರನ ಅಗಲಿಕೆಯ ನೋವನ್ನ ಬೇರೆ ಮಕ್ಕಳಿಗೆ ದಾನ ಧರ್ಮ ಮಾಡುವ ಮುಖಾಂತರ ಮರಿತಾ ಇದ್ದೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.